ನಮಸ್ಕಾರ. ಕಿಚ್ಚ ಸುದೀಪ್ ಅವರ ಮುಂಬರುವ ಮಾರ್ಕ್ ಚಿತ್ರದ ಹೊಸ ಅಪ್ಡೇಟ್ ಬಗ್ಗೆ ಇಲ್ಲಿದೆ ಒಂದು ಚಿಕ್ಕ ನೋಟ. ನಟ ಕಿಚ್ಚ ಸುದೀಪ್ ತಮ್ಮ ಮುಂದಿನ ಸಿನಿಮಾ ಮಾರ್ಕ್ ಇದೆಯಲ್ವಾ, ಅದರ ಬಗ್ಗೆ ಫ್ಯಾನ್ಸ್ಗೆ ಒಂದು ಗುಡ್‌ನ್ಯೂಸ್ ಕೊಟ್ಟಿದ್ದಾರೆ. ಹೌದು, ಚಿತ್ರದ ಪ್ರಚಾರಕ್ಕೆ ಈಗ ಅಧಿಕೃತವಾಗಿ ಚಾಲನೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಇದರಿಂದ ಅಭಿಮಾನಿಗಳಲ್ಲಂತೂ ಕುತೂಹಲ ಡಬಲ್ ಆಗಿದೆ. ಸರಿ, ಹಾಗಾದ್ರೆ ನೀವು ತಿಳ್ಕೋಬೇಕಾದ ಮುಖ್ಯ ಅಂಶಗಳು ಯಾವುವು? ಮೊದಲನೇದಾಗಿ, ಮಾರ್ಕ್ ಚಿತ್ರದ ಫಸ್ಟ್ ಸಾಂಗ್ ಅಂದ್ರೆ ಲಿರಿಕಲ್ ವಿಡಿಯೋ ತುಂಬಾ ಬೇಗನೆ ಬರ್ತಿದೆ ಅಂತ ಸುದೀಪ್ ತಮ್ಮ ಎಕ್ಸ್ ಖಾತೆಯಲ್ಲಿ ಅನೌನ್ಸ್ ಮಾಡಿದ್ದಾರೆ. ನಿಮ್ಗೆ ನೆನ್ಪಿರ್ಬೋದು, ಸೆಪ್ಟೆಂಬರ್ 2ಕ್ಕೆ ಚಿತ್ರದ ಟೈಟಲ್ ರಿವೀಲ್ ಆಗಿತ್ತು ಅಲ್ವಾ? ಅದರ ಬೆನ್ನಲ್ಲೇ ಬಂದಿರೋ ಈ ಸುದ್ದಿ ನಿರೀಕ್ಷೆಯನ್ನ ಇನ್ನಷ್ಟು ಹೆಚ್ಚಿಸಿದೆ. ಇನ್ನು ಎರಡನೇ ವಿಷಯ, ಸಿನಿಮಾ ರಿಲೀಸ್ ಡೇಟ್. ಹೌದು, ಮಾರ್ಕ್ ಇದೇ ವರ್ಷ ಡಿಸೆಂಬರ್ 25ಕ್ಕೆ, ಅಂದ್ರೆ ಕ್ರಿಸ್ಮಸ್ಗೆ ರಿಲೀಸ್ ಆಗೋದು ಪಕ್ಕಾ ಅಂತೆ. ಬೇರೆ ಯಾವುದೇ ಸ್ಪರ್ಧೆ ಇದ್ರೂ ಕೂಡ ಅದೇ ದಿನಾಂಕಕ್ಕೆ ಬರ್ತೀವಿ ಅಂತ ಸುದೀಪ್ ಹೇಳಿದ್ದಾರೆ. ಇದು ನಿಜಕ್ಕೂ ಅವರ ಕಾನ್ಫಿಡೆನ್ಸ್ ತೋರ್ಸುತ್ತೆ ಅಲ್ವಾ? ಕೊನೆದಾಗಿ ಈ ಬರ್ತಿರೋ ಹಾಡಿನ ಬಗ್ಗೆ. ಇದಕ್ಕೆ ಮ್ಯೂಸಿಕ್ ಕೊಟ್ಟಿರೋದು ಕಾಂತಾರ ಖ್ಯಾತಿಯ ಅಜನೀಶ್ ಲೋಕನಾಥ್. ಇನ್ನು ಕೊರಿಯೋಗ್ರಾಫಿ ಶೋಬಿ ಮಾಸ್ಟರ್ ಅವರದು. ಸೊ ಇದರಲ್ಲಿ ಸುದೀಪ್ ಅವರ ಸಖತ್ ಮಾಸ್ ಸ್ಟೆಪ್ಸ್ ನೋಡಕ್ ಸಿಗುತ್ತೆ ಅಂತ ನೀವು ಖಂಡಿತ ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂದ್ಹಾಗೆ ಇದೇ ಟೀಮ್ ಕಳೆದ ಡಿಸೆಂಬರ್ನಲ್ಲಿ ಮ್ಯಾಕ್ಸ್ ಅನ್ನೋ ಹಿಟ್ ಕೊಟ್ಟಿತ್ತು. ಸೊ ಈ ಕಾಂಬಿನೇಷನ್ ಮೇಲೆ ನಿರೀಕ್ಷೆ ಸಹಜವಾಗಿಯೇ ಜಾಸ್ತಿ ಇದೆ. ಒಟ್ಟಿನಲ್ಲಿ ಮಾರ್ಕ್ ಚಿತ್ರದ ಮೊದಲ ಹಾಡಿನ ಅಪ್ಡೇಟ್ನೊಂದಿಗೆ ಚಿತ್ರದ ಕ್ರಿಸ್ಮಸ್ ರಿಲೀಸ್ ಕಡೆಗೆ ಪ್ರಚಾರದ ಅಬ್ಬರ ಜೋರಾಗೆ ಶುರುವಾಗಿದೆ ಅಂತ ಹೇಳ್ಬೋದು.